ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ವಾಂಗೀಬಾತ್ ಮಾಡ್ಕೊಳ್ಳೋದು ಹೇಗೆ, ಹಾಗೆ ಮಾರ್ನಿಂಗ್ ಡ್ರಿಂಕ್ಸ್ ಏನೆಲ್ಲ ಮಾಡ್ಕೊಬೋದು. ನೀವು ಎದ್ದಿದ ತಕ್ಷಣ, ಮಾರ್ನಿಂಗ್ ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋಗಬೇಕು, ಯಪ್ಪ ಯಾರು ಹೋಗ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ನನಗೂ ಕೂಡ ಹಾಗೆ ಅನಿಸೋದು. ಸೊ ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ಸ್ವಲ್ಪ ಎಕ್ಸಸೈಸು, ಮೆಡಿಟೇಷನ್, ಯೋಗ ಮಾಡೋದ್ರಿಂದ ಎದ್ದು ಆಚೆ ಬರ್ತೀನಿ ನಾನು. ಸೊ ನಿಮಗೂ ಹಾಗೆ ಅನ್ನಿಸ್ತಾ ಇದ್ದರೆ, ನೀವು ಯೋಗ ಮೆಡಿಟೇಷನ್ ಏನು ಮಾಡ್ತಿಲ್ಲ ಅಂದರೆ ಒಂದು ಹತ್ತು ನಿಮಿಷ ನಿಮ್ಮನೆ ಟೆರೆಸ್ಸೋ ಅಥವಾ ಮುಂದೆ ಬಾಲ್ಕನಿನೋ ಕುತ್ಕೊಂಡು ಬಿಸಿನೀರು ಕುಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅಡುಗೆ ಮನೆಗೆ ಹೋಗಿ. ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋದರೆ ಅದೊಂಥರ ಮೂಡ್ ಆಫ್ ಆಗ್ತಾ ಇರುತ್ತೆ. ಅಯ್ಯೋ ಟಿಫನ್ ಮಾಡಬೇಕು, ಅಡುಗೆ ಮಾಡಬೇಕು, ಬರೀ ಅಡುಗೆ ಮನೆಯೇ ಆಗುತ್ತೆ ಅಂತ. ಈ ಥರ ಒಂದು ಟೆನ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೋದರೆ ಸ್ವಲ್ಪ ಮೈಂಡು ಕೂಡ ಫ್ರೆಶ್ ಆಗುತ್ತೆ.
ನಾನೇ ನಾನೇ ಮಾಡಿರೋದು.
ಏನಮ್ಮ ಇದು?
ಆಕ್ಟಿವಿಟಿದು.
ಏನು ಆ್ಯಕ್ಟಿವಿಟಿ?
Formal activity.
Formal ಆ್ಯಕ್ಟಿವಿಟಿನಾ?
ಹಾಂ.
ಯಾರಮ್ಮ ಇದೆಲ್ಲ ಎತ್ತುತ್ತಾರೆ? ಹಾಂ,
ಹೋಗ್ಬೋದು ಹಂಗೆ, ಹೋಗ್ಬೋದು.
ಎಲ್ಲಿ ಹೋಗ್ಬೋದು?
ಹೋಗ್ಬೋದು ಹಂಗೆ, ಹೋಗ್ಬೋದು.
ಏನಕ್ಕೆ ಹೀಗೆ ಮಾಡಿದೀಯಾ?
ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಹಾಂ.
ಇದನ್ನೆಲ್ಲ ಕ್ಲೀನ್ ಮಾಡೋರು ಯಾರಮ್ಮ? ಹ್ಞೂ
ನಾನು ಮಾಡೇ ಇಲ್ಲ, ನಾನು ಮಾಡೇ ಇಲ್ಲಲ್ಲ.
ಏನು ಮಾಡ್ತೀಯ ನೀನು?
ಆಕ್ಟಿವಿಟಿ ಫಾರ್ಮಲ್ ಮಾಡಿಲ್ಲ.
ಹ್ಞೂ ನಿನ್ನೆ ನೋಡೋರು ಅಲ್ಲಿ ಮಾಡಿದೆ, ಇವತ್ತು ಇಲ್ಲಿ ಮಾಡಿದೀಯ. ಹ್ಞೂ
ಇದು ಹಾಸ್ಪಿಟಲ್.
ಯಾವುದು?
ಇದು
ಓ ಹ್ಞೂ, ಆಮೇಲೆ
it's hospital. ಈ ಪೊಲೀಸ್ ಎಲ್ಲ ಕಳ್ಳ ಕಲ್ ಜೈ, ಇದೆಲ್ಲ ಜೈಲು.
ಹ್ಞೂ, ಆಮೇಲೆ
ಕಲ್ಪುತ್ತದೆ ಆಮೇಲೆ.
ಹಾಂ, ಇದೆಲ್ಲ ಏನು? ಇದು ಇದೆಲ್ಲ
ಹ್ಞೂ, ಟ್ಯಾಕ್ಸಿ.
ಇದೆಲ್ಲ ಇದು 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 ಇದೆಯಲ್ಲ, ಇದು ಚಿಕ್ಕ ಚಿಕ್ಕದೆಲ್ಲ, ಇದೆಲ್ಲ ಏನು? ಅನಿಮಲ್ಸ್ ಕಣೋ ಇದು.
ಅನಿಮಲ್ಸ್.
ಹಾಂ, ಮತ್ತೆ
ಇದೆಲ್ಲ ಅಪಾರ್ಟ್ಮೆಂಟು.
ಹ್ಞೂ
ಆಮೇಲೆ ಇಲ್ಲಿ ಲಯನ್ ಇದೆಯಲ್ಲ, ಹಿಂಗೆ ಕಚ್ಬಿಡುತ್ತೆ ಎಲ್ಲ ಕ್ರಯಾನ್ಸ್.
ಹಾಂ ಹ್ಞೂ ಕ್ರಯಾನ್ಸಲ್ಲಿ ನೀನು ಅಪಾರ್ಟ್ಮೆಂಟ್ ಮಾಡ್ತಾಯಿದ್ದೀಯಲ್ಲ, ಆ
ಇದು ಇದು ಲಯನ್ ಡೆನ್.
ಏನು ಬ್ರಿಲಿಯಂಟ್ ಮಗನೇ ನೀನು. ಹ್ಞೂ ಹ್ಞೂ
ಟೈಗರ್ ಡೆನ್ ಇದೆಲ್ಲ ಬೇರೆ
ಹ್ಞೂ
ಇದು ಇಲ್ಲಿ ಇದು ಅಪಾರ್ಟ್ಮೆಂಟ್.
ಹ್ಞೂ.
ಯಾರ ಪಕ್ಕ ಮನೆ ಅಪಾರ್ಟ್ಮೆಂಟ್ ಇದು.
ಓ,
ಇದು ಎಲ್ಲಿ ಗೊತ್ತ? ಇದು ನಿಮ್ಮನೆ. ಇದು ಹ್ಮ್.
ನಮ್ಮನೇನಾ ಅದು? ಅಯ್ಯಯ್ಯೋ, ಎಷ್ಟು ಸಕ್ಕತ್ತಾಗಿದೆ ನೋಡಪ್ಪ ನಮ್ಮನೆ.
ಇದು ನಿಮ್ಮನೆ.
ಹಾಂ
ಆಮೇಲೆ ಇದು ಅಪ್ಪ ಮನೆ, ಈ ಚಮಿತದ ಮನೆ, ಇದು ನನ್ನ ಮನೆ.
ಹಾಂ. ಓ, ಎಲ್ಲರಿಗೂ ಒಂದೊಂದು ಮನೆನಾ?
ಹಾ,
ಬಿಡಪ್ಪ, ನಾವು ಸಾಧನೆ ಮಾಡೋಕ್ಕಾಯ್ತಿರ್ಲಿಲ್ಲ, ನೀನು ಮಾಡಿದೀಯ.
ಇದು ತಾತ ಮನೆ, ಇದು ಅಜ್ಜಿ ಮನೆ.
ಹಾಂ. ಹ್ಞೂ. ಆಮೇಲೆ ಅಷ್ಟೇನಾ?
ಹಾ
ಎಲ್ಲರಿಗೂ ಒಂದೊಂದು ಮನೆ ಕಟ್ಸ್ಬಿಟ್ಟಿದೀಯ.
ಹಾ ಇದು ಪ್ರೇಮತೆ ಮನೆ, ಇಲ್ಲಿ ನಮ್ಗಿತ್ತು ಮನೆ,
ಹ್ಞೂ. ಓಹೋ ಹ್ಞೂ.
ಆಮೇಲೆ ಇಲ್ಲಿ ಪಿಂಕು ಮನೆ.
ಹಾಂ, ಪಿಂಕುಗೆ ಪಿಂಕು ಮನೆಯೇ, ಪಿಂಕ್ ಕಲರು.
ಅಲ್ಲ, ಹಾ ಹಾ
ಹಾಂ, ಸೂಪರು. ನಾನು ಬ್ರೌನ್ ಇದ್ದೀನಿ, ಬ್ರೌನ್ ಕಲರ್ ನನಗೆ.
ಇದಲ್ಲ, ಅದಲ್ಲ, ಇದು ಇದು ಹಾ ಎಲ್ಲ ಆಯ್ತಾ?
ಯಾವುದು? ಎಲ್ಲೋ. ಹಾಂ. ಹ್ಞೂ. ಹಾಂ
ಆಮೇಲೆ ರೆಡ್ ಕ್ಯಾನಲ್ ಇದೆಯಲ್ಲ, ಇದು ಅದು ಯಾವ್ದಲ್ಲಿ ಚಿ ಚಿಡಾಯ್ ಪಾಪಂದು, ಪಾಪದ ಮನೆ.
ಹಾಂ. ಹ್ಞೂ ಹ್ಞೂ. ಯಾರ್ದು? ಓ ಓಹೋ ಹ್ಞೂ ಹ್ಞೂ
ಓಂ ಚಿಮ್ ಶ್ರೀನಿವಾಸ ಇದೆಯಲ್ಲ ಅದು, ಅದಿದೆಯಲ್ಲ ಈ ಚಿಡಾಯಿ ಮನೆ, ಇದು ಅಮ್ಮ ಮನೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹ್ಮ್, ಆಮೇಲೆ ಇನ್ನೇನು
ಬಿಡ, ಇನ್ನೇನು ಮಾಡೋದೇ ಬಿಡ ನಾವು. ನೀನೆಲ್ಲ ಕಟ್ಟಿಸ್ಬಿಟ್ಟಿದ್ಯಾ.
ಇದೆ ಇದೆ ಇನ್ನ ಇದೆ ಕಡಲು.
ಇನ್ನೂ ಇದೆಯಾ ಕಲ್ಲಲು? ಕಲ್ಲಲು ಎಲ್ಲಿದೆ ಕಲ್ಲಲು?
ಇಲ್ಲೆಲ್ಲ ಇಲ್ವಾ?
ಅಲ್ಲೆಲ್ಲ ಇದೆಯಾ ಕಲ್ಲಲು?
ಇಲ್ಲಿ ಇಲ್ಲೊಂದು ಯಾವ ಗೊತ್ತಾ?
ಯಾರ್ದು?
ಆ, ಶಿವ ಶಿವ ಟೆಂಪಲ್.
ಓ, ಶಿವ ಟೆಂಪಲ್ಲು. ಹ್ಞೂ, ಸೂಪರ್. ಹ್ಞೂ, ಬಿಡು.
ಇದು ಆಂಜನೇಯನ್ ಟೆಂಪಲ್,
ಓ ಹ್ಞೂ
ಇದು ಕೃಷ್ಣ ಟೆಂಪಲ್.
ಹ್ಞೂ
ಶ್ಲೋಕೋ ಆಪರೇಷನ್
ಹ್ಞೂ
ಆಪರೇಷನ್
ಹ್ಞೂ.
ಶ್ಲೋಕ ಹೋಗಿದ್ದಿದ್ದು.
ಸರಿನಪ್ಪ, ಇನ್ನೇನು ಬಿಡಪ್ಪ, ಎಲ್ಲ ಇಲ್ಲೇ ಆಗೋಗಿದೆ.
ಶ್ಲೋಕ ಹೆಂಗೆ ಬೇಬಿ ಅವರ್ ಫೇಸ್.
ನಾನು ಎಲ್ಲ ಮುಗಿಸಿ ಒಳಗಡೆ ಬಂದರೆ ನನ್ನ ಮಗ ಈ ಥರ ಮಾಡ್ಕೊಂಡು ಕೂತಿದ್ದ. ಸೊ ಅವನ ಹತ್ರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನ್ನ ಮಾರ್ನಿಂಗ್ ಜ್ಯೂಸು, ಅಂದರೆ ಹೆಲ್ತಿ ಡ್ರಿಂಕು ಇದು. ಸ್ಕಿನ್ನಿಗೆಲ್ಲ ನೀವು ಖಾಲಿ ಹೊಟ್ಟೆಯಲ್ಲಿ ನೀವು ಯಾವ ಹಣ್ಣು ಫ್ರೂಟ್ಸ್ ಆದರೂ ಓಕೆ, ಅಥವಾ ಈ ಥರ ವೆಜಿಟೇಬಲ್ ಜ್ಯೂಸ್ ಆದರೂ ಓಕೆ, ಖಾಲಿ ಹೊಟ್ಟೆಲೇ ತೊಗೊಳ್ಳೋದ್ರಿಂದ ಸ್ಕಿನ್ ಕೂಡ ಗ್ಲೋ ಆಗಿ ಬರುತ್ತೆ ಮತ್ತು ಸ್ಕಿನ್ ಡ್ರೈ ಸ್ಕಿನ್ ಇರಲ್ಲ. ಸೊ ನೀವು ಖಾಲಿ ಹೊಟ್ಟೆಲೇ ಏನಾದ್ರು ತಗೊಳ್ಳೋ ಅಭ್ಯಾಸ ಇದ್ದರೆ ನೀವು ಈ ಥರ ಸೌತೆಕಾಯಿ ಜ್ಯೂಸು ಕೂಡ ಮಾಡ್ಕೊಬೋದು. ಸ್ವಲ್ಪ ಸೌತೆಕಾಯಿ ಕಟ್ ಮಾಡಿಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಗ್ಲಾಸು ನೀರು ಹಾಕ್ಕೊಂಡು ಅದನ್ನು ಸೋದಿಸ್ಕೊಂಡು ನಾನು ಸಬ್ಜಿ ಯಾವುದೇ ಡ್ರಿಂಕ್ಸ್ ಕುಡೀಲಿ ನಾನು ಸಬ್ಜಿ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ನೀವು ಇದಕ್ಕೆ ಇಲ್ಲಾಂದರೆ ಶುಂಠಿ ಪುದೀನ ಹಾಕೊಬೋದು, ಬೇಡ ಅಂದರೆ ಜೇನುತುಪ್ಪ ಹಾಕೊಬೋದು. ಜೇನುತುಪ್ಪದ ಬದಲು ಸಕ್ಕರೆನೂ ಕೂಡ ಹಾಕೊಬೋದು. ನಾನಿಲ್ಲಿ ಜೇನುತುಪ್ಪ ಮತ್ತು ಸಬ್ಜಿ, ನಾನು ಯಾವುದೇ ಮಾರ್ನಿಂಗು ಡ್ರಿಂಕ್ಸ್ ತೊಗೊಂಡ್ರು ಸಬ್ಜಿ ಹಾಕಿ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಹೀಟು ಕಮ್ಮಿ ಮಾಡುತ್ತೆ ಮತ್ತು ವೆಯ್ಟ್ ಲಾಸ್ಗೂ ತುಂಬಾ ಎಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಈ ಥರ ಒಂದೊಂದು ದಿನ ಈ ಜ್ಯೂಸು ನಾನು ಮಾಡ್ಕೊಳ್ತೀನಿ. ಮಾರ್ನಿಂಗ್ ಅಂತೂ ಖಾಲಿ ಹೊಟ್ಟೆಲಿ ನಾನು ಯಾವ ಜ್ಯೂಸ್ ಆದರೂ ಓಕೆ, ವೆಜಿಟೇಬಲ್ಸ್ ಆದರೂ ಓಕೆ, ಫ್ರೂಟ್ಸ್ ಆದರೂ ಓಕೆ, ಇಲ್ಲ ಡ್ರೈ ಫ್ರೂಟ್ಸ್ ಆದರೂ okay, banana shake, milk shake, any juice ಖಾಲಿ ಹೊಟ್ಟೆಲೇ ತೊಗೊಳೋದ್ರಿಂದ ಸ್ವಲ್ಪ ಬೆಳಿಗ್ಗೆನೆ ಹಸಿವು ಕಮ್ಮಿ ಆಗುತ್ತೆ. ಇಲ್ಲಾಂದರೆ ನಂಗೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ನಾನು ಈ ಥರ ಹೆಲ್ತಿ ಡ್ರಿಂಕ್ಸ್ ಎವ್ರಿ ಡೇ ತೊಗೊಳ್ತೀನಿ. ಇವಾಗ ಇನ್ಸ್ಟೆಂಟಾಗಿ Vangibath ಪೌಡರ್ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆ ಬೇಳೆ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದು ನಾನು ಅವತ್ತಿಗೆ ಅವತ್ತೇ ಮಾಡಿ ಮಾಡ್ಕೊಳ್ತೀನಿ. ಇದನ್ನು ಯಾವುದೇ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಸೊ ಅವತ್ತಿಗೆ ಬೇಕು ಅಂದರೆ ಅವತ್ತೇ ಇನ್ಸ್ಟೆಂಟಾಗಿ ಮಾಡಿ ಮಾಡ್ಕೊಳ್ತೀನಿ. ಎರಡು ಸ್ಪೂನು ಧನ್ಯ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾವು ಅಂಗಡಿಯಿಂದ ತೊಗೊಂಬರೋ ಬದಲು ಮನೇಲೇ ಈ ಥರ ಮಾಡಿಕೊಂಡ್ರೆ ಹೋಟೆಲ್ ಥರ ಗಮ್ ಅಂತ ಸ್ಮೆಲ್ ಬರ್ತಿರುತ್ತೆ ಮತ್ತು ಅದೇ ಟೇಸ್ಟು ಕೂಡ ಇರುತ್ತೆ. ಎರಡು ಲವಂಗ, ಒಂದು ಸ್ವಲ್ಪ ಚೆ ಒಂಚೂರು ಚಕ್ಕೆ, ಒಂದು ಏಲಕ್ಕಿ, ಒಂದು ಕಾಲು ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಕಾಳು ಮೆಣಸು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿನಾದ್ರು ಹಾಕ್ಕೊಬೋದು ಅಥವಾ ಗುಂಟೂರು ಮೆಣಸಿನ್ಕಾಯಿನಾದರೂ ಹಾಕ್ಕೊಬೋದು. ಮತ್ತು ಕರಿಬೇವು, ಸ್ವಲ್ಪ ಕೊಬ್ಬರಿ, ಕೊಬ್ಬರಿನ ತುರಿದಾರು ಹಾಕ್ಕೊಬೋದು, ಈ ಥರ ಸ್ಲೈಸ್ ಮಾಡಾದರೂ ಹಾಕ್ಕೊಬೋದು. ಇದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಯಾವ್ದನ್ನಾರು ಹಾಕ್ಕೊಳ್ಳಿ. ಮತ್ತು ಅರಿಶಿನ, ಹಿಂಗಿದ್ರೆ ಹಿಂಗು ಕೂಡ ಹಾಕ್ಕೊಬೋದು. ಸೊ ಇಷ್ಟೇ. ನನಗೆ ಹಿಂಗು ಇಷ್ಟ ಆಗಲ್ಲ ಅದ್ರ ಸ್ಮೆಲ್ಲು, ಅದಕ್ಕೆ ಹಿಂಗೆ ಹಾಕೋದಿಕ್ಕೆ ಹೋಗಲ್ಲ ನಾನು. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ಕೂಲ್ ಆದಮೇಲೆ ಇದನ್ನು ಗ್ರೈಂಡರ್ ಮಾಡ್ಕೊಬೇಕು, ಗ್ರೈಂಡ್ ಮಾಡ್ಕೊಬೇಕು, ಪೌಡರ್ ಮಾಡ್ಕೊಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಈ ಥರ ಪೌಡರ್ ಆಗ್ತಾ ಇರುತ್ತೆ. ಬಿಸಿ ಆದಾಗ ಒಂದೊಂದು ಐದೈದು ನಿಮಿಷ ಗ್ಯಾಪ್ ಕೊಟ್ಟು ಪೌಡರ್ ಮಾಡ್ಕೊಳ್ಳಿ. ಒಂದೇ ಸಲ ಪೌಡರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಿಕ್ಸಿನೂ ಹಾಳಾಗುತ್ತೆ, ಬಿಸಿ ಆಗುತ್ತೆ, ಮತ್ತು ಅದು ಉಡಿ ಉಡಿಯಾಗಿ ಬರಲ್ಲ, ಮುದ್ದೆ ಮುದ್ದೆ ಥರ ಬರುತ್ತೆ. ಸೊ ಫೈನಲಿ ಪೌಡರ್ ಆಗಿದೆ ನೋಡಿ. ಕಲರು ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಪೌಡರ್ ಮಾಡಬೇಕಾದ್ರೆ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ.
ಈ ಥರ ನೋಡ್ ಅವತ್ತಿಗೆ ನಾನು ಇಷ್ಟೇ ಮಾಡ್ಕೊಂಡಿದ್ದು. ಇವತ್ತಿಗೆ ನೀವು ಬೇಕು ಅಂದರೆ ಇದನ್ನೇ ಜಾಸ್ತಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಬೋದು. ಇಲ್ಲಿ ವಾಂಗೀಬಾತು ಎರಡು ರೀತಿ ಮಾಡ್ಬೋದು. ನಾನು ಬೇಗ ಆಗಬೇಕು, ಇವತ್ತು ಪೂಜೆ ಎಲ್ಲ ಇತ್ತು ಅಂತ ಹೇಳಿ ಕುಕ್ಕರ್ಗೆ ಹಾಕಿ ಕೂಗಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಬದನೆಕಾಯ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಕ್ಯಾಪ್ಸಿಕಮ್ಮು. ನೀವು ಈ ಥರ ಕುಕ್ಕರ್ಗೆ ಹಾಕಿ ಮಾಡೋದ್ರಿಂದ ಬದನೆಕಾಯಿ ದಪ್ಪ ದಪ್ಪಕ್ಕೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅದು ಬೇಗ ಬೆಂದೋಗುತ್ತೆ. ಇಲ್ಲಾಂದರೆ ನೀವು ಆ ಥರನೇ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡ್ರೆ ಅದು ಗೊಜ್ಜಿಗೆ ಸರಿ. ಈ ಥರ ಕೂಗ್ಸ್ಕೊಳ್ತೀನಿ ಅಂದಾಗ ಸ್ವಲ್ಪ ದಪ್ಪನೇ ಇದ್ದರೆ ತಿನ್ನೋದಕ್ಕೂ ಬಾಯಿಗೆ ಸಿಗುತ್ತೆ, ಇಲ್ಲಾಂದರೆ ಬೆಂದೋಗ್ಬಿಡುತ್ತೆ. ಎಣ್ಣೆ ನಿಮ್ಗೆ ಎಷ್ಟು ಬೇಕು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಒಂದು ಎರಡು ನಿಮಿಷ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಪೌಡರ್ ಮಾಡಿರ್ತೀವಲ್ಲ, ಪೌಡರ್ ಹಾಕ್ಕೊಬೋದು. ಈ ಪೌಡರು ಈ ರೀತಿಯೂ ಮಾಡ್ಕೊಬೋದು, ಇಲ್ಲಾಂದರೆ ಗೊಜ್ಜು ಮಾಡಿ ಸಪ್ರೇಟ್ ಅನ್ನ ಮಾಡಿ ಕಲಿಸ್ಕೊಳ್ತೀವಲ್ಲ ಆ ಥರನೂ ಮಾಡ್ಕೊಬೋದು. ನನಗಿಲ್ಲಿ ಬೇಗ ಆಗಬೇಕಿತ್ತು ಅಂತೇಳಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಆ ಥರನೂ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೊಬೋದು. ಇದನ್ನು ಪೌಡರ್ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಆದಮೇಲೆ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅಕ್ಕಿನೂ ಅಷ್ಟೇ, ಅಕ್ಕಿನ ಮಸಾಲೆ ಜೊತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ನಿಮಿಷ ಹಾಗೆ ಬಿಟ್ಬಿಡಿ. ಅಕ್ಕಿ ಹಾಕಿದ ತಕ್ಷಣ ನೀರನ್ನ ಹಾಕೋದಿಕ್ಕೆ ಹೋಗಬೇಡಿ. ಒಂದು ನಿಮಿಷ ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕುದಿ, ಅಂದರೆ ಕುದೀತಾ ಇರುತ್ತಲ್ಲ, ಗೊತ್ತಾಗುತ್ತಲ್ಲ, ಆವಾಗ ನೀರನ್ನ ಹಾಕ್ಕೊಳ್ಳಿ. ಇಲ್ಲಿ ನೀರು ನೀವು ಬಿಸಿನೀರಾದರೂ ಹಾಕ್ಕೊಬೋದು ಅಥವಾ ತಣ್ಣೀರಾದರೂ ಹಾಕ್ಕೊಬೋದು. ನಾನು ಕುಕ್ಕರಲ್ಲಿ ಕೂಗ್ತಾ ಇರೋದ್ರಿಂದ ಇಲ್ಲಿ ನಾನು ತಣ್ಣೀರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ದೊಡ್ಡ ಗ್ಲಾಸು ಎರಡು ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ನಾನು ಈ ಥರ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಏನು ಅವಶ್ಯಕತೆ ಇರಲ್ಲ. ನನಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತೇಳಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರನೇ ನಿಮಗೆ ಹೋಟೆಲಲ್ಲಿ, ರೋಡ್ ಸೈಡಲ್ಲಿ, ಆಮೇಲೆ ದೇವಸ್ಥಾನ ಪ್ರಸಾದಗಳಲ್ಲೆಲ್ಲ ಕೊಡೋದು ಇದೇ ಥರ ಮಾಡಿ. ಅವರು ಸಪ್ರೇಟ್ ಗೊಜ್ಜು ಮಾಡಿ ಅನ್ನ ಮಾಡಿ ಕೊಡಲ್ಲ, ಒಂದೇ ಸಲ ಹಾಕಿ ಬೇಯಿಸ್ತಾರೆ, ಇಲ್ಲಾಂದರೆ ಕೂಗಿಸ್ತಾರೆ. ಫೈನಲಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ಕ್ವಿಕ್ಕಾಗೆ ಮಾಡ್ಕೊಳ್ಳೋ ಅಂಥ ರೆಸಿಪಿ ಅಥವಾ ಟಿಫನ್ ಏನು ಬೇಕಾದರೂ ಅನ್ಕೊಬೋದು, ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ tiffin. So guys, finally ready ಆಯಿತು. ತುಂಬಾ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ, ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ರೆಡಿಯಾಗಿ ಹೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.